ರಿವಾ ಸಿಟಿಯಲ್ಲಿ ಇದ್ದೀವಿ. ಇನ್ನ ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಕುಂಭಮೇಳ ಹೋಗಕ್ಕೆ. ರೂಮೆಲ್ಲ ಕಾಸ್ಟ್ಲಿ ಸಿಗುತ್ತೆ, ತುಂಬ ಸಿಗಲ್ಲ ಅಂದ್ಬಿಟ್ಟು ನಾವು ಇಲ್ಲಿ ಸಿಟಿಯಲ್ಲೇ ಉಳ್ಕೊಂಡಿದ್ವಿ. ನೆಕ್ಸ್ಟು ಹೋಗ್ತೀವಿ, ನೆಕ್ಸ್ಟು ಪ್ರಯಾಣ ಇವತ್ತು ಪ್ರಯಾಣ ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀವಿ. ಫುಲ್ ವೀಡಿಯೋ ಬೇಕಾದರೆ ಯೂಟ್ಯೂಬ್ಗೆ ಹೋಗಿ ಸೆಟ್ ಮಾಡಿ ಸಿಗುತ್ತೆ. ನಮಸ್ಕಾರ ಫ್ರೆಂಡ್ಸ್. ನಾಷ್ಟ ಮಾಡ್ತಾಯಿದ್ವಿ ನಾನು ಪರಮ್ಮ. ಅವಲಕ್ಕಿ ಕೊಟ್ಟವ್ರೆ. ಇದೇನಿದೆ ಪರಮ್?
ಅದು ಸ್ಯಾಂಡ್ವಿಚ್ ತರ.
ಸ್ಯಾಂಡ್ವಿಚ್ ಥರ ಏನೋ ಒಂದು ಕೊಟ್ಟವ್ರೆ. ಆಮೇಲೆ ಅಲ್ಲಿ ಬಾಳೆಹಣ್ಣು ಎಲ್ಲ ಥರ ಐಟಮ್ ಇದೆ. ಈ ಥರ ಹೋಗೋ ಪರಮ, ಏನು ಬೇಕಾಗ್ತದೆ ತಿನ್ನು.
ಆತು.
ಏನೋ ಗೊತ್ತಿಲ್ಲ, ಸ್ಯಾಂಡ್ವಿಚ್ ಥರ ಬೆಟ್ ಕೊಟ್ಟವ್ರೆ. ಆಮೇಲೆ ಅವಲಕ್ಕಿ ರೈಸ್ ಕೊಟ್ಟವ್ರೆ. ಆಮೇಲೆ ಬಾಳೆಹಣ್ಣಿದೆ, ಎಲ್ಲ ಥರ ಇದೆ. ಸ್ನ್ಯಾಕ್ಸು, ಹೆಲ್ತಿ ಫುಡ್ ಇದೆ ಇದೆ ತುಂಬ ತುಂಬ ಹೆಲ್ತಿ ಫುಡ್.
ಏನು
ಹಾಂ,
ಮಾಡಿ.
ವೆಜ್ ನಾನ್ ವೆಜ್ ಏನಿಲ್ಲ, ಬರೇ ವೆಜ್ ಮಾತ್ರ. ಹೆಲ್ತಿ ಫುಡ್ಡೇ ಇದೆ. ಬಾಳೆಹಣ್ಣು, ಆಮೇಲೆ ಫ್ರೂಟ್ ಐಟಮು, ಆ ಥರ ಐಟಮ್ ಇದೆ ತುಂಬ ಇದೆ. ಇದು ಇದು ತುಂಬ ಚೆನ್ನಾಗಿದೆ ಫುಡ್. ನಮಸ್ಕಾರ. ಎಲೆಕ್ಟ್ರಿಕ್ ಬಸ್ಸು ಇದೆಲ್ಲ ಯು ಪಿ ಬಸ್ಸು. ಡೀಸೆಲ್ ಹಾಕ್ಸಕ್ಕೆ ಬಂದಿದ್ವಿ. ಇನ್ನು ನಲ್ವತ್ತು ಕಿಲೋಮೀಟ್ರ್ ಇದೆ. ಹಾಕ್ಸ್ಕೊಂಡು ಸೀದಾ ಹೋಗ್ಬಿಡೋದೆ, ಸಿಕ್ಬಿಡುತ್ತೆ ಇನ್ನು ಅಷ್ಟೇ. ಸ್ವಲ್ಪ ಹೊತ್ತು, ಒಂದು half an hour one hour maximum entry ಆಗಿಬಿಡ್ತೀವಿ ನಾವು. ಖಾಲಿ ಉಧರ ಖಾಲಿ.
खाली है यहाँ, लेकिन पाँच मिनट पहले रोकेगा, पाँच मिनट पहले रोक देगा वहाँ पर पैदल।
हाँ वो पाँच मिनट बाद में ओ ओके ओके ओके, ठीक है ठीक है। फोन पे उधर है। हाँ, ಎಷ್ಟು ಕಿಲೋಮೀಟರ್ ಸರ್ ಪ್ರಯಾಗ್ರ?
ಯಾವ ಪ್ಲೇಸ್ ಅಂದೆ?
ಪ್ರಯಾಗ್ರ ಯು ಪಿಯಲ್ಲಿ ಕುಂಭಮೇಳಕ್ಕೆ ಇನ್ನು ನಲವತ್ತೇ ಕಿಲೋಮೀಟ್ರು ಬಂದ್ಬಿಟ್ಟಿದ್ವಿ ನೋಡಿ. ಇನ್ನೇನೊಂದು ಇಪ್ಪತ್ತು ನಿಮಿಷ ಇಲ್ಲ ಹಾಫ್ ಅನ್ ಅವರ್ ಹೋಗ್ಬಿಡ್ತೀವಿ. ಟ್ಯಾಕ್ಸಿ ಹೆಂಗಿದಾವೆ ಅಂದರೆ ನೋಡಿ, ಚಿಕ್ಕದಾಗಿ ಕಾಣಿಸುತ್ತೆ ಟ್ಯಾಕ್ಸಿ. ತೋರಿಸ್ತೀನಿ, ಬಾವುಟ ಹಾಕೊಂಡು ಹೋಗ್ತಾವ್ರೆ, ಇಂಡಿಯಾ ಬಾವುಟ. ಇದು ಈ ಈ ದೇಶದ ಬಸ್ ಇದು ಈ ಥರ ಇದೆ. ಕರ್ನಾಟಕ ಬಸ್ ಇದೆಯಲ್ಲ, ಯು ಪಿ ಬಸ್ ಈ ಥರ ಇದೆ. ಯು ಪಿ ಬಸ್ ಈ ಥರ ಇದೆ. ಇಲ್ಲಿ ಒಂದು ಕಡೆ ನಾಷ್ಟ ನಿಲ್ಸಿದ್ವಿ. ನಾನು ಪರಮ್ ಮಾಡಿದೆ ನಾಷ್ಟ, ಅಕ್ಕನೂ ಅಣ್ಣ ಇಬ್ಬರು ಮಾಡಿಲ್ಲ, ಆಮೇಲೆ ಪುನೀನು ಮಾಡಿಲ್ಲ, ನಾಷ್ಟ ಮಾಡ್ತಾವ್ರೆ. ಯಾವ ನೋಡಿ, ವಾವ್ ವಾವ್, ಏನು ನಿಲ್ಸವ್ರೆ ನೋಡೋಕ್ಕೆ ಚಂದ. ಹ್ಞೂ ನೋಡ್ತಾ ಇದ್ರೆ ಹಂಗೆ ಒಂಥರ ಚಂದ ಸಖತ್ತಾಗಿ ಕಾಣಿಸ್ತದೆ.
ಆ ಥರ ಊರು ನಮ್ಮೂರ ಕಡೆ ಟ್ಯಾಕ್ಟ್ರಿ ಈ ಥರ ಇರುತ್ತೆ, ಈ ಕಡೆ ಹಂಗೆ ಇದೆ. ಸ್ವಲ್ಪ ಹಿಂದೆಗಡೆ ಬೊಕ್ಕೊಂಡ್ಬಿಟ್ಟಿದೆ ನೋಡಿ, ಹಿಂದೆಗಡೆ ಬೊಕ್ಕೊಂಡ್ಬಿಟ್ಟಿದೆ ಟ್ಯಾಕ್ಟ್ರಿ. ಈ ಥರ ಇದೆ ಟ್ಯಾಕ್ಟ್ರಿ.